18 ಮಹಾಶಕ್ತಿ ಪೀಠಗಳಲ್ಲಿ ಒಂದಾಗಿರೋದು ಶ್ರೀಶೈಲದ ಭ್ರಮರಾಂಬ ದೇವಸ್ಥಾನ. ಭ್ರಮರಾಂಬೆಯ ರೂಪವನ್ನ ತಾಯಿ ಯಾಕೆ ಪಡೆದ್ರು ಅನ್ನೋದನ್ನ ಇವತ್ತಿನ ಕಥೆಯಲ್ಲಿ ತಿಳ್ಕೊಳ್ಳೋಣ. ಹಿಂದೆ ಅರುಣಾಸುರ ಅಂತ ಒಬ್ಬ ರಾಕ್ಷಸ ಇರ್ತಾರೆ. ಯಾವುದೇ ದೇವತೆಗಳಿಂದ, ಸ್ತ್ರೀ ಪುರುಷ ನಪುಂಸಕರಿಂದ, ಎರಡು ಅಥವಾ ನಾಲ್ಕು ಕಾಲಿನ ಯಾವುದೇ ಪ್ರಾಣಿಗಳಿಂದ, ಯುದ್ಧದಲ್ಲಿ ಯಾವುದೇ ಅಸ್ತ್ರಶಸ್ತ್ರಗಳಿಂದಾನೂ ನನಗೆ ಸಾವು ಬರಬಾರ್ದು ಅಂತ ಬ್ರಹ್ಮನಿಂದ ವರ ಪಡೆದಿರ್ತಾರೆ. ಇಂಥ ವರ ಅಸುರರಿಗೆ ಸಿಕ್ಕರೆ ಇನ್ನ ಅವರ ಅಟ್ಟಹಾಸ ಕೇಳ್ಬೇಕಾ? ಆಗ ದೇವತೆಗಳು ಆದಿಶಕ್ತಿಯನ್ನ ಕುರಿತು ಪ್ರಾರ್ಥನೆ ಮಾಡ್ಕೋತಾರೆ. ಒಂದು ಅಶರೀರವಾಣಿಯಾಗತ್ತೆ. ಬರೀ ಬ್ರಹ್ಮನ ವರ ಮಾತ್ರ ಅಲ್ಲ, ಎಲ್ಲಿಯವರೆಗೂ ಅರುಣಾಸುರ ಗಾಯತ್ರಿ ಮಂತ್ರವನ್ನ ಜಪಿಸ್ತಾ ಇರ್ತಾನೋ ಅಲ್ಲಿವರೆಗೂ ಅವನಿಗೆ ಯಾರು ಏನೂ ಮಾಡೋಕ್ಕಾಗಲ್ಲ ಅಂತ. ಆಗ ದೇವತೆಗಳ ಗುರುಗಳಾದ ಬೃಹಸ್ಪತಿ ಅರುಣಾಸುರನ ಹತ್ರ ಬಂದು, ದೇವತೆಗಳು ಗಾಯತ್ರಿ ಮಂತ್ರವನ್ನ ಜಪಿಸ್ತಾರೆ, ನೀನು ಗಾಯತ್ರಿ ಮಂತ್ರವನ್ನ ಜಪಿಸ್ತೀಯ, ಹೀಗಾದ್ಮೇಲೆ ನಿಮ್ಮಿಬ್ರಲ್ಲೂ ಏನ್ ವ್ಯತ್ಯಾಸ ಅಂತ ಕೆಣ್ಕೋ ರೀತಿಯಲ್ಲಿ ಮಾತಾಡ್ತಾರೆ. ಆಗ ಅರುಣಾಸುರ ಅಹಂನಿಂದ ಜಪಮಾಲೆಯನ್ನ ಬಿಸಾಕಿ ಗಾಯತ್ರಿ ಮಂತ್ರ ಜಪವನ್ನ ನಿಲ್ಲಿಸ್ಬಿಡ್ತಾರೆ. ಈ ಕಡೆ ದೇವತೆಗಳಿಗೂ ಅದೇ ಬೇಕಾಗಿದ್ದಿದ್ದು. ಕೋಟಿ ಸೂರ್ಯರ ತೇಜಸ್ಸಿಗೆ ಸಮನಾಗಿ ನಾನಾಲಂಕಾರ ಭೂಷಿತೆಯಾಗಿ ತನ್ನ ಮುಷ್ಟಿಗಳಲ್ಲೆಲ್ಲ ಆರು ಕಾಲಿನ ಭ್ರಮರಗಳನ್ನ ಹಿಡ್ಕೊಂಡು ಆ ತಾಯಿ ಪ್ರತ್ಯಕ್ಷರಾಗ್ತಾರೆ. ಆ ತಾಯಿಯ ಅಂಶಗಳಾದ ಕೋಟಿ ಕೋಟಿ ಭ್ರಮರಗಳು ಈ ಬ್ರಹ್ಮಾಂಡವನ್ನೆಲ್ಲ ಸುತ್ತುವರೆದು ಅರುಣಾಸುರನನ್ನು ಅವನ ಸೈನ್ಯವನ್ನು ಧ್ವಂಸ ಮಾಡ್ಬಿಡ್ತಾರೆ. ಹೀಗೆ ಅರುಣಾಸುರ ಪಡೆದ ವರವನ್ನ ಮೀರಿ ಅವನ ನಾಶವನ್ನ ಮಾಡೋಕೆ ಆ ತಾಯಿ ಭ್ರಮರಾಂಬೆಯ ರೂಪವನ್ನ ಪಡಿಬೇಕಾಗತ್ತೆ. ಇನ್ನು ಶ್ರೀಶೈಲದಲ್ಲಿರೋ ಭ್ರಮರಾಂಬೆಯ ದೇವಸ್ಥಾನ ಶಕ್ತಿಪೀಠ ಆಗೋಕ್ಕಿಂತ ಮುಂಚೆಯಿಂದನೂ ಆ ಸ್ಥಳದಲ್ಲಿದೆ ಗೊತ್ತಾ? ಸತಿಯ ಕುತ್ತಿಗೆಯ ಭಾಗ ಅಲ್ಲಿ ಬಿದ್ದಿದ್ರಿಂದ ಅದೊಂದು ಶಕ್ತಿಪೀಠ ಆಗತ್ತೆ. 18 ಮಹಾಶಕ್ತಿಪೀಠಗಳಲ್ಲಿ ಒಂದು, ಮತ್ತೆ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲೂ ಒಂದಾಗಿರೋ ಈ ಶ್ರೀಶೈಲ ಎಂಥ ಪುಣ್ಯಕ್ಷೇತ್ರ ಅಲ್ವಾ? ನೀವು ಶ್ರೀಶೈಲಕ್ಕೇನಾದ್ರೂ ಭೇಟಿ ಕೊಟ್ಟಿದ್ದೀರಾ? ಕಮೆಂಟಲ್ಲಿ ನನಗೆ ತಿಳಿಸಿ. ಹೀಗೆ ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನ ಕೇಳೋಕೆ Sprinkle of Stories YouTube ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ.